ನೋಡಿ ಫ್ರೆಂಡ್ಸ್, ಅರವೆ ಸೊಪ್ಪು ಇದು, ಅರವೆ ಸೊಪ್ಪಿದು. ಮತ್ತು ಇದು ಮೇ ಪಾಲಕ್ ಸೊಪ್ಪಿದು. ಪಾಲಕ್ ಸೊಪ್ಪು ಒಂದು ಕಟ್ಟು, ಅರವೆ ಸೊಪ್ಪು ಒಂದು ಕಟ್ಟು, ಮತ್ತು ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು, ಮೂರು ಕಟ್ಟಿಟ್ಟಿದ್ದೀನಿ. ಮತ್ತು ಇದಕ್ಕೆ ಟೊಮೊಟೊ ನಾಲ್ಕು, ಬದನೆಕಾಯಿ ನಾಲ್ಕು ಹಾಕ್ಕೋತೀನಿ. ಜೀರಿಗೆ ಸ್ವಲ್ಪ ಇಡ್ತೀನಿ. ಜೀರಿಗೆ ಇಟ್ಬಿಟ್ಟು ಒಂದು ಎರಡು ಮೂರು ಮ ಕಾಳು ಮೆಣಸು ಹಾಕ್ತೀನಿ. ಬೆಳ್ಳುಳ್ಳಿ ಒಂದು ಫುಲ್ಲು, ಆಮೇಲೆ ಈರುಳ್ಳಿ ಮೂರು ಮೀಡಿಯಮ್ ಸೈಜು, ಟೊಮೊಟೊ ನಾಲ್ಕು, ಬದನೆಕಾಯಿ ನಾಲ್ಕು. ನೋಡಿ, ಬದನೆಕಾಯಿ ನಾಲ್ಕು, ಟೊಮೊಟೊ ನಾಲ್ಕು ಸ್ಪೂನು ಜೀರಿಗೆ ಜೀರಿಗೆ ಮತ್ತು ಕಾಳು ಮೆಣಸು ಸ್ವಲ್ಪ ಹಾಕೋಣ. ಇಷ್ಟು ಹಾಕ್ಬಿಟ್ಟು ನೀರು ಹಾಕೋಣ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ಹತ್ತು ಹಾಕಿದ್ದೀನಿ. ಸೊಪ್ಪಿಗೆ ಬೇಕಾಗುತ್ತೆ ಫ್ರೆಂಡ್ಸ್, ಸೊಪ್ಪುಗೆ ಖಾರ ಉಪ್ಪು ಇರಬೇಕು. ನೋಡಿ, ಉಪ್ಪು ಈಗಲೇ ಹಾಕ್ತೀನಿ. ಮತ್ತು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಈಗ ನೀರು ಹಾಕಿದ್ದೀನಿ. ಹಾಕಿ ಬೇಯಕ್ಕಿಡೋಣ ಫ್ರೆಂಡ್ಸ್. ಈಗ ಒಂದು ವಿಸಲ್ ಕೂಗಿಸ್ಕೊಡಿ ಫ್ರೆಂಡ್ಸ್. ಒಗ್ಗರಣೆಗೆ ಬೆಳ್ಳುಳ್ಳಿ ಒಂದು ಫುಲ್ ಬೆಳ್ಳುಳ್ಳಿ ಜಜ್ಕೊಂಡು ಬಿಡಿಸ್ಕೊಂಡು ಜಜ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವು, ಆಮೇಲೆ ಸಾಸಿವೆ, ಜೀರಿಗೆ, ಇಂಗು ಪಾಕೆಟ್, ಇಂಗು ಇಂಗು ಒಗ್ಗರಣೆ ಹಾಕಿ, ಆಮೇಲೆ ಅದು ಬೇಯಿಸಿರೋದನ್ನು ಫುಲ್ಲು ತಣ್ಣಗೆ ಹಾಕ್ಬಿಟ್ಟು ರುಬ್ಬಿ ಅದನ್ನ ಎತ್ತಿ ಒಗ್ಗರಣೆಗೆ ಹಾಕೋದಷ್ಟೆ. ಏನು ಏನೇನು ಬೇಯಕ್ಕಿಟ್ಟಿದ್ದೀನಿ ಅದನ್ನೆಲ್ಲ ತಣ್ಣಕ್ಕಾದ್ಮೇಲೆ ರುಬ್ಬಿ, ಆ ರುಬ್ಬಿರೋದನ್ನು ಈ ಒಗ್ಗರಣೆಗೆ ಸೇರಿಸಿದ್ರೆ ಸಾಂಬಾರು ರೆಡಿ. ಬೇಕಂದರೆ ಸಾಲ್ಟ್ ಬ ಕಡಿಮೆ, ಉಪ್ಪು ಕಡಿಮೆ ಹಾಕಿದ್ದೀನಿ, ಬೇಕಂದರೆ ಮತ್ತೆ ಹಾಕ್ಕೊಬೋದು ಟೇಸ್ಟ್ ಮಾಡಿ. ತುಂಬ ಸುಲಭವಾಗಿ ಮಾಡ್ಕೊಬೋದು. ಸೊಪ್ಪು ಜಾಸ್ತಿ ಇದ್ದಾಗ ಬೇಳೆ ಏನು ಬೇಡ, ಈ ಥರ ಮಾಡಿಕೊಂಡ್ರೆ ಆರಾಮಾಗಿ ಒಳ್ಳೆ ಟೇಸ್ಟಾಗಿರುತ್ತೆ. ಮೂರು ಥರ ಸೊಪ್ಪು ಮಿಕ್ಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ಯಾವ ಟೈಪ್ ಸೊಪ್ಪು ಸಿಗುತ್ತೋ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿ ಫುಲ್ ಎಲ್ಲ ಥರ ಮಿಕ್ಸಿಂಗ್ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಈ ಬೇಸಿಗೆನಲ್ಲಂತೂ ಇನ್ಮೇಲೆ ಬಿಸಿ ಸ್ಟಾರ್ಟ್ ಆಗುತ್ತೆ, ಬೇಸಿಗೆ ಎಲ್ಲ ಸ್ಟಾರ್ಟ್ ಶಿವ ಶಿವರಾತ್ರಿ ಆದಮೇಲೆ ಫುಲ್ಲು ಬಿಸಿ ವಾತಾವರಣ ಇರುತ್ತೆ, ಬಿಸಿಲು ತುಂಬ ಇರುತ್ತೆ. ಸೊಪ್ಪಿನ ಅಂಶ ತುಂಬ ತಿನ್ನಿ, ಸೊಪ್ಪು ಸಾರು, ಸೊಪ್ಪು ಪಲ್ಯ, ಸೊಪ್ಪು ಸೂಪು ಆ ಥರ ತುಂಬ ಉಪಯೋಗಿಸಿ, ಒಳ್ಳೆಯದು ಬಾಡಿ ತಮ್ಮೆಲ್ಲ. ಸಾಂಬಾರು ಆದಮೇಲೆ ಒಗ್ಗರಣೆ ಹಾಕ್ಕೊಂಡು ನಿಮಗೆ ತೋರಿಸ್. ನೋಡಿ ಫ್ರೆಂಡ್ಸ್, ಸಾರು ಒಗ್ಗರಣೆ ಹಾಕಿ ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಡ್ತೀನಿ. ಒಗ್ಗರಣೆ ಹಾಕಿ ಫಸ್ಟ್ ಒಗ್ಗರಣೆ ಹಾಕಿ ನೀರು ಬಗ್ಗಿಸ್ದೆ, ಸೊಪ್ಪು ನೀರು ಇದಕ್ಕೆ. ಆಮೇಲೆ ರುಬ್ಬಿರೋದು ಇದಕ್ಕೆ ಹಾಕಿ ಒಂಚೂರು ಕುದಿಸ್ತಾ ಒಂದು ಟೈಮ್ ಸುಮ್ಮನೆ ಕುದಿಬೇಕು, ಬ್ಲೆಂಡ್ ಆಗಲಿಕ್ಕೆ ಒಗ್ಗರಣೆಗೆ ಆಗಲಿಕ್ಕೆ ಅಷ್ಟೇ, ಏನಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಂಡು ತಿನ್ನಿ, ಸೊಪ್ಪು ತುಂಬ ಒಳ್ಳೆಯದು.